ಪ್ರೀತಿಯಲಿ ಗೋರಕ್ಷಕನುಪಮನಾಥ ಪದವಿಯನಿತ್ತು. ಬಳಿಕ ಬಲಿದಾತನಲ್ಲಿ ಗುರುಪೂಜೆಯನ್ನು ಕೈಕೊಂಡು ಕರುಣದಲ್ಲಿ ಭೂತಳದಲ್ಲಿ ಅಜ್ಞಾನಿಗಳ ನಾನೋತು ಸುಜ್ಞಾನಿಗಳ ಮಾಡುವೆ ನಾಥಗಳ ನೆಂದೆನು ತಲ. ಪ್ರಭುರಾಯ ಪ್ರಭುರಾಯ ಬರುತ್ತಿದ್ದ ಪ್ರಭುರಾಯ ಬರುತ್ತಿದ್ದ.
ಎಲ್ರಿಗೂ ನಮಸ್ಕಾರ. ನಾವು ಚಾಮರಸನ ಪ್ರಭುಲಿಂಗ ಲೀಲೆಯ ಇಪ್ಪತ್ತನೇ ಗತಿಗೆ ಬಂದಿದ್ದೇವೆ. ಇಲ್ಲಿ ಮುನಿಗಳಿಗೆ ಅಲ್ಲಮಪ್ರಭುಗಳು ಏನನ್ನು ಬೋಧಿಸಿದರು ಅನ್ನುವುದನ್ನು ನಾವಿಲ್ಲಿ ತಿಳ್ಕೊಳ್ತೇವೆ. ನಮ್ಮ ಗುರು ಗುಹೇಶ್ವರನು ಸಾಧಕರು ಮೊದಲಾದ ವಿಷಯ ವಾಸನೆಯ ರೋಗಕ್ಕೆ ಒಳಗಾದವರಿಗೆ ತನ್ನ ಕರುಣೆ ಎಂಬ ಆನಂದಾಮೃತವನ್ನು ಸುರಿಸುತ್ತಾನೆ. ಹೇಗೆ ಸುರಿಸುತ್ತಾನೆ? ಗೋರಕ್ಷಕನಿಗೆ ಜ್ಞಾನವನ್ನು ಬೋಧಿಸಿದ ಬಳಿಕ ತನ್ನ ಮನದ ಸಂತಸದಂತೆ ಅಲ್ಲಮಪ್ರಭುಗಳು ತನ್ನ ಲೀಲೆಯಲ್ಲಿ ಏನು ಮಾಡಿದನೆಂಬ ವಿಚಾರವನ್ನು ಶಿವನಲ್ಲಿ ಐಕ್ಯವಾದ ಭಕ್ತಿಯುಳ್ಳ ಮಾನನಿಧಿಗಳು ಸಂತೋಷದಿಂದ ಈ ಪ್ರಭುಲಿಂಗ ಲೀಲೆಯಲ್ಲಿ ಯೋಚಿಸುವರು. ತಾನೇ ಹೆಚ್ಚು ಎನ್ನುವಂತೆ ಮೆರೆಯುತ್ತಿದ್ದ ಗೋರಕ್ಷಕನಾಥನಿಗೆ ತಾನು ಏನು ಎಂಬುದನ್ನು ತಿಳಿಸಿಕೊಟ್ಟಂತಹ ಅಲ್ಲಮಪ್ರಭುಗಳು ಈಗ ಮುನಿಗಳಿಗೆ ಬೋಧಿಸುತ್ತಿದ್ದಾರೆ. ಮುಂದಿನ ಗಮಕವನ್ನು ಕೇಳೋಣ.
ಪ್ರೀತಿಯಲಿ ಗೋರಕ್ಷಕನುಪಮನಾಥ ಪದವಿಯನಿತ್ತು. ಬಳಿಕ ಬಲಿದಾತನಲ್ಲಿ ಗುರುಪೂಜೆಯನ್ನು ಕೈಕೊಂಡು ಕರುಣದಲ್ಲಿ ಭೂತಳದಲ್ಲಿ ಅಜ್ಞಾನಿಗಳ ನಾನೋತು ಸುಜ್ಞಾನಿಗಳ ಮಾಡುವೆ ನಾಥಗಳ ನೆಂದೆನು ತಲ. ಪ್ರಭುರಾಯ ಪ್ರಭುರಾಯ ಬರುತ್ತಿದ್ದ ಪ್ರಭುರಾಯ ಬರುತ್ತಿದ್ದ.
ಪ್ರೀತಿಯಿಂದ ಗೋರಕ್ಷಕನಿಗೆ ಉಪಮಾತೀತನಾದ ನಾಥ ಪದವಿಯನ್ನು ಅನುಗ್ರಹಿಸಿದರು ಅಲ್ಲಮಪ್ರಭುಗಳು. ಅನಂತರ ಆತನಿಗೆ ಕೃಪೆಯನ್ನು ಮಾಡಿ ಗುರುಪೂಜೆಯನ್ನು ಸ್ವೀಕರಿಸಿ ಆತ ಏನೇನು ಗುರುಗಳಿಗೆ ಶ್ರದ್ಧಾಭಕ್ತಿಯಿಂದ ತನು ಮನವನ್ನು ಅರ್ಪಿಸಿದ ಅದನ್ನೆಲ್ಲ ಸ್ವೀಕರಿಸಿ, ಭೂಮಿಯಲ್ಲಿ ಇನ್ನೂ ಎಷ್ಟೋ ಜನ ಅಜ್ಞಾನಿಗಳಿದ್ದಾರೆ, ಆ ಅಜ್ಞಾನಿಗಳನ್ನು ನಾನು ಪ್ರೀತಿಯಿಂದ ಸುಜ್ಞಾನಿಗಳನ್ನಾಗಿ ಮಾಡುವೆನೆಂದು ಆ ಅಲ್ಲಮಪ್ರಭುಗಳು ಬರುತ್ತಿದ್ದಾರೆ. ಹೌದಲ್ಲವೇ? ಭೂಮಿಯ ಮೇಲೆ ಅವತರಿಸಿದ ಅಲ್ಲಮಪ್ರಭುಗಳು ಸಾಕ್ಷಾತ್ ಶಿವನ ಸ್ವರೂಪವಾದ್ದರಿಂದ ಈ ಭೂಮಿಯಲ್ಲಿರುವ ಅಜ್ಞಾನಿಗಳನ್ನು ಸುಜ್ಞಾನಿಗಳನ್ನಾಗಿ ಮಾಡಬೇಕು ಅನ್ನುವ ಒಂದು ಕಾರಣದಿಂದ ಇಲ್ಲಿ ಭೂಮಿಗೆ ಬಂದಿದ್ದಾರೆ. ಮುಂದಿನ ಪದ್ಯವನ್ನು ನೋಡೋಣ.
ಸಾಧನೆಗೆ ನಾನಾ ಪ್ರಕಾರಗಳಾದ ಬಗೆಗಳನ್ನು ಎಡಬಿಡದೆ ಪೆಸಲಾದ ಮನಮಾಣಿಕವ ತಮ್ಮ ಶರೀರ ಶರಧಿಯಲಿ ಸಾಧಿಸಿಯೇ ಶಿವಸಾಣೆಯಲಿ ಸಲೆತೇದುಮಿಗೆ ಸುಜ್ಞಾನ ಕಾಂತಿಯ ನೈದಿಸುವುದನು ಪೇಳ್ದನ ಪ್ರಭು ತನ್ನ ಭಕ್ತರಿಗೆ, ಪ್ರಭು ತನ್ನ ಭಕ್ತರಿಗೆ.
ಎಡಬಿಡದೆ ನಾನಾ ವಿಧವಾದ ಸಾಧನೆಗಳಿಂದ ಸಾಧಿಸಿ ತಮ್ಮ ಶರೀರವೆಂಬ ಸಮುದ್ರದಲ್ಲಿ ಹಡೆದ ಮನಸ್ಸೆಂಬ ಮಾಣಿಕ್ಯವನ್ನು ಶಿವನೆಂಬ ಸಾಣೆಕಲ್ಲಿನಲ್ಲಿ ಚೆನ್ನಾಗಿ ತೇದು ಅತಿಶಯವಾದ ಸುಜ್ಞಾನ ಕಾಂತಿ ಹೊಂದಿಸುವ ರೀತಿಯಲ್ಲಿ ಈ ಪ್ರಭುವು ತನ್ನ ಭಕ್ತರಿಗೆ ಹೇಳಿದನು. ಹೇಗೆ ಒಂದು ಸಮುದ್ರವನ್ನು ಕಡೆದಾಗ ಮನಸ್ಸೆಂಬ ಮಾಣಿಕ್ಯವನ್ನು ಶಿವನೆಂಬ ಸಾಣೆಕಲ್ಲಿನಲ್ಲಿ ಚೆನ್ನಾಗಿ ತೇದು ಅತಿಶಯನಾದ ಸುಜ್ಞಾನ ಜ್ಞಾನವನ್ನು ಹೊಂದಿಸುವ ರೀತಿಯನ್ನು ಇಲ್ಲಿ ಭಕ್ತರಿಗೆ ಅಲ್ಲಮಪ್ರಭುಗಳು ಹೇಳಿದ್ದಾರೆ. ಮುಂದಿನ ಪದ್ಯವನ್ನು ನೋಡೋಣ.
ನೆಪ್ಪವಿಲ್ಲದೆಯೋರ್ಧ್ವಬಿಂದುವೇ ನಿಷ್ಪ ಪಶ್ಚಿಮ ವಾಹಿನಿಯಲಿಂ ತೊಪ್ಪದಿಂದಲಿ ಬಿಂದು ಮೀರಿದ ಮೂಲನಾದವನು ಅರ್ಪಿತ ಪ್ರಾಣಸ್ವರೂಪದ ಸುಪ್ರಭಯಲಿಹ ಸುಖವನಿತ್ತನು ತಪ್ಪದ ಸಾಧಕ ತಪೋನಿಧಿಗಳಿಗೆ ಪ್ರಭುರಾಯ, ಸಾಧಕ ನಿಧಿಗಳಿಗೆ ಪ್ರಭುರಾಯ.
ಲೆಪ್ಪವಿಲ್ಲದೆಯೂರ್ಧ್ವ ಬಿಂದುವೆ ನಿಪ್ಪ ಪಶ್ಚಿಮ ವಾಹಿನಿಯ ಲಿಂತೊಪ್ಪದಿಂದಲಿ ಮಿಂದು ಎಂದು ಹೇಳ್ತಾರೆ. ಎರಕವಿಲ್ಲದೆ ಊರ್ಧ್ವ ಬಿಂದುವೆನ್ನುವ ಪಶ್ಚಿಮ ವಾಹಿನಿಯಲ್ಲಿ ಈ ಪ್ರಕಾರದಲ್ಲಿ ಸೊಗಸಾಗಿ ಮಿಂದು ಮೂಲವನ್ನು ಗೆದ್ದವನು ಅರ್ಪಿತವಾದ ಆ ಪ್ರಾಣಸ್ವರೂಪದ ಸುಪ್ರಭೆಯಲ್ಲಿರುವ ಸುಖವನ್ನು ಪ್ರಭುರಾಯನು ಬಿಡದೆ ಸಾಧಕ ತಪೋನಿಧಿಗಳಿಗೆ ಅನುಗ್ರಹಿಸಿದನು. ಮುಂದಿನ ಭಾಗವನ್ನು ನೋಡೋಣ.
ಕೊಲುವುದನೇ ಸಲೆ ಕೊಂದು ಹಸಿವಿನ ಹೊಲೆಯ ನಳಿಯದೆ ನಾಡ ನಾಯ್ಗಳ ಬಳಿ ಬಿಡಿದು ನಾನಾ ಪ್ರಕಾರದ ಜೀವಜಾಲವನ್ನು ಅಳಿದು ಹೊಟ್ಟೆಯ ಹೊರೆದು ದುರ್ಗತಿಗಿಳಿವ ಲುಬ್ಧನನಂದು ಕಾನನದೊಳಗೆ ಕಂಡನು ಕರುಣದಿಂದ ಪ್ರಭು ಸಮೀಪದಲ್ಲಿ, ಕರುಣದಿಂದ ಪ್ರಭು ಸಮೀಪದಲ್ಲಿ.
ಅನಂತರ ಸಾಧಕ ತಪೋನಿಧಿಗಳಿಗೆ ಉಪಮಾತೀತವಾದ ಶೂನ್ಯ ಸ್ಥಿತಿಯನ್ನು ನೇರವಾಗಿ ಅನುಗ್ರಹಿಸಿ ತಾನು ಅಲ್ಲಿಂದ ಚಿಗುರಿದ ಮರ, ಬಳ್ಳಿ, ಪೊದರು, ಹುಲ್ಲು ಇವುಗಳ ಸಮೂಹದಲ್ಲಿ ಓಡಾಡುವ ಪಕ್ಷಿ ಮೃಗಗಳ ಕಳಕಳದಿಂದ ಕೂಡಿದ ಕಾಡಿನ ಮಧ್ಯದಲ್ಲಿ ಪ್ರಭುರಾಯನು ಬರುತ್ತಿರಲು ಕೊಂದು ತಿನ್ನುವ ಯೋಗ್ಯವಾದ ಪ್ರಾಣಿಗಳನ್ನು ಪೂರ್ಣವಾಗಿ ಕೊಂದು ಇನ್ನೂ ತೃಪ್ತಿ ಹೊಂದದ ನಾಡ ನಾಯಿಗಳ ಬೆನ್ನು ಹಿಂದೆ ನಡೆದು ನಾನಾ ಬಗೆಯ ಜೀವ ಸಮೂಹವನ್ನು ಕೊಂದು ಹೊಟ್ಟೆ ಹೊರೆದು ದುರ್ಗತಿಗಿಳಿದ ಬೇಡನನ್ನು ಅಂದು ಕಾಡಿನಲ್ಲಿ ಅತಿ ಸಮೀಪದಲ್ಲೇ ಆ ಪ್ರಭುವು ಕರುಣೆಯಿಂದ ಕಂಡನು. ಮುಂದೇನಾಗುತ್ತದೆ ನೋಡೋಣ.
ನೆಲೆಸಿದ ಅಹಂಕಾರ ಮೃಗವನು ಸುಲಲಿತಾಂತಃಕರಣ ಶುನಕನ ಬಳಿ ಸಲ್ಲಿಸಿ ಮಾರುತ ಶರಾಸನವನು ದೃಢೀಕರಿಸಿ ಚಲಿಸದೇಕೋ ಭಾವಶರದಲ್ಲಿ ಕೊಲುವ ಭೇದವ ನಾತ್ಮತೃಪ್ತಿಗೆ ನಿಲುವ ನಿರಿಗೆಯ ಪೇಳ್ದನ ಪ್ರಭು ಬೇಂಟೆಕಾರಂಗೆ ಪೇಳ್ದನ ಪ್ರಭು ಬೇಂಟೆಕಾರಂಗೆ.
ತನ್ನ ಕಣ್ಣಿಗೆ ಇದಿರಾದ ಮೂಢನನ್ನು ಇನ್ನು ನಾನು ಬೋಧಿಸದೆ ಹೋಗುವುದು ನನ್ನ ಹೆಮ್ಮೆಗೇ ಕೊರತೆ ಎಂದು ಪ್ರೀತಿಯಿಂದ ತನ್ನ ಕರುಣೆಯ ಸಿದ್ಧರಸವು ಕಬ್ಬಿಣದಂತಹ ದುಷ್ಟನನ್ನು ಒಳ್ಳೆಯ ಚಿನ್ನವನ್ನಾಗಿ ಮಾಡಲೇಬೇಕು ಎಂದು ಹೇಳುತ್ತಾ ಪ್ರಭುವು ಬೇಡನನ್ನು ನೋಡಿದನು. ನೆಲೆಸಿರುವ ಅಹಂಕಾರವೆಂಬ ಮೃಗವನ್ನು ಮನೋಹರವಾದ ಅಂತಃಕರಣವೆಂಬ ನಾಯಿಯ ಪಕ್ಕಕ್ಕೆ ಸೇರಿಸಿ ವಾಯುವೆಂಬ ಶರಾಸನವನ್ನು ಬಿಗಿ ಹಿಡಿದು ಚಲಿಸದ ಏಕೋಭಾವವೆಂಬ ಬಾಣದಿಂದ ಕೊಲ್ಲುವ ರೀತಿಯನ್ನು ಆತ್ಮತೃಪ್ತಿಗೆ ನಿಲುಕುವ ಕ್ರಮದಿಂದ ಆ ಬೇಟೆಗಾರನಿಗೆ ಪ್ರಭುವು ಹೇಳಿದನು. ಮುಂದಿನ ಭಾಗವನ್ನು ನೋಡೋಣ.
ಉಸುರುವಲೆ ಮೈಗಾಡು ಬುದ್ಧಿಯ ಬೆಸುಗೆ ಕೈ ನಿಶ್ಚಲದ ಮನವೇ ಮಿಸುಪ ಕಂಗಳು ತಿಳಿವೆ ಲುಬ್ಧಕನಾಗಿ ಹಮ್ಮೆಂಬ ಅಸಮಖಗ ಮೃಗ ಜಲಚರವ ನೊಂದಿಸುತ ಸುಜ್ಞಾನಾಗ್ನಿಯಲಿ ಪಚನಿಸಿ ದಣಿಯುಣ ಕಲಿಸಿದನು ಪ್ರಭು ಬೇಟೆಕಾರಂಗೆ.
ತನಗೆ ಸಿಕ್ಕುವ ಪ್ರಾಣಿಗಳನ್ನೆಲ್ಲ ಕೊಂದು ಅಲ್ಲಿಗೂ ತೃಪ್ತಿ ಹೊಂದದೆ ಕಾಡಿನೊಳಗೆ ಬಂದು ಬೇಟೆಯಾಡತಕ್ಕಂಥ ಬೇಡನಿಗೆ ಬೋಧಿಸುತ್ತಾ, ಉಸಿರೇ ಬಲೆ, ದೇಹವೇ ಕಾಡು, ಬುದ್ಧಿಯ ಕೂಟವೇ ಮೈ, ನಿಶ್ಚಲವಾದ ಮನಸ್ಸೇ ಪ್ರಕಾಶಭರಿತ ಕಣ್ಣುಗಳು, ಜ್ಞಾನವೇ ಬೇಡನಾಗಿ ಅಹಂಕಾರವೆಂಬ ಸಮನಲ್ಲದ ಪಕ್ಷಿ ಮೃಗ ಜಲಚರ ಪ್ರಾಣಿಗಳನ್ನು ಒಟ್ಟುಗೂಡಿಸುತ್ತಾ ಸುಜ್ಞಾನವೆಂಬ ಬೆಂಕಿಯಿಂದ ಬೇಯಿಸಿ ತೃಪ್ತಿ ಹೊಂದುವಂತೆ ಉಣ್ಣಲು ಬೇಟೆಗಾರನಿಗೆ ಪ್ರಭುವು ಕಲಿಸಿದನು.
ಕಾಮಿನಿಯರಿಗೆ ಸೋತು ಕಾಮನ ಸೀಮೆಯಲಿ ಸಲೆಸತ್ತು ಹುಟ್ಟುವ ಕಾಮಿಗಳಿಗ ಕುಂಡಲಿ ಶಕ್ತಿಯ ಮಹಾರತಿಯ ನೇಮಿಸಿಯೇ ನಿರ್ಮಾಯದಲ್ಲಿ ನಿಸ್ಸೀಮ ನಿತ್ಯಾನಂದ ಸುಖದುದ್ಧಾಮತೆಯ ನೊಲಿದಿತ್ತನ ಪ್ರಭುಲಿಂಗ ಕೆಲವರಿಗೆ.
ಆ ಪರಬ್ರಹ್ಮ ಸ್ವರೂಪನಾದ ಮತ್ತು ಪುರಾತನನಾದ ಪ್ರಭುವು ಸಕಲ ಜೀವಿಗಳಲ್ಲಿ ದಯೆಯನ್ನು ಆ ಬೇಡನಿಗೆ ಉಪದೇಶಿಸಿ ಸಂಸಾರಕ್ಕೆ ಅಂಟಿಕೊಳ್ಳುವ ರೀತಿಯಲ್ಲಿ ನಿಲ್ಲಿಸಿದನು ಮತ್ತು ಪರಬ್ರಹ್ಮ ವಸ್ತುವನ್ನು ಸೇರುವ ರೀತಿಯನ್ನು ಚೆನ್ನಾಗಿ ತಿಳಿಸಿ ಹುಟ್ಟು ಸಾವುಗಳಿಲ್ಲದ ಉತ್ತಮ ಪದವನ್ನು ಪ್ರೀತಿಯಿಂದ ಅನುಗ್ರಹಿಸಿ ವಿನೋದದಿಂದ ನಡೆದನು. ನಂತರ ಸ್ತ್ರೀಯರಿಗೆ ಮನಸೋತು ಕಾಮನ ಸೀಮೆಯಲ್ಲಿ ಚೆನ್ನಾಗಿ ಸತ್ತು ಹುಟ್ಟುವ ಕಾಮಿಗಳಿಗೆ ಆ ಕುಂಡಲಿ ಶಕ್ತಿಯ ಮಹಾಕೂಟವನ್ನು ಹೇಳಿ ಆ ಪ್ರಭುಲಿಂಗನು ಕೆಲವರಿಗೆ ನಿರ್ಮಾಯೆಯಿಂದ ಎಣೆಯಿಲ್ಲದ ನಿತ್ಯಾನಂದ ಸುಖವ ಸುಖದ ಶ್ರೇಷ್ಠತ್ವವನ್ನು ಒಲಿದು ಅನುಗ್ರಹಿಸಿದನು.
ರಸದ ಸಿದ್ಧಿಯ ಸಸಿನೆಯರಿಯದೆ ವ್ಯಸನ ವಿಧಿಯಲಿ ಸತ್ತು ಹುಟ್ಟುವ ಪಶುಗಳಿಗೆ ಬಳಿಕಂತರಂಗದ ಬಿಂದುವೆಂದೆಂಬ ರಸವ ಕಟ್ಟಿ ಭಯಂಗಳನ್ನು ವರ್ಜಿಸುವ ಪರಿಯನು ಕೆಲವರಿಗೆ ಬೋಧಿಸಿದ ನೆಮ್ಮಯ ಗುರುಗುಹೇಶ್ವರ ಲಿಂಗಲೀಲೆಯಲಿ, ಗುರುಗುಹೇಶ್ವರ ಲಿಂಗಲೀಲೆಯಲಿ.
ನಿರ್ಮಾಯೆಯಿಂದ ಎಣೆಯಿಲ್ಲದೆ ನಿತ್ಯಾನಂದದ ಸುಖವನ್ನು ಮತ್ತು ಅದರ ಶ್ರೇಷ್ಠತೆಯನ್ನು ಒಲಿದು ಅನುಗ್ರಹಿಸಿದ ಅಲ್ಲಮರು ರಸಸಿದ್ಧಿಯನ್ನು ಚೆನ್ನಾಗಿ ತಿಳಿಯದೆ ಅತ್ಯಾಸಕ್ತಿಯ ರೀತಿಯಲ್ಲಿ ಸತ್ತು ಹುಟ್ಟುವ ಪಶುಗಳಿಗೆ ಬಳಿಕ ಅಂತರಂಗದ ಬಿಂದುವೆಂಬ ರಸವನ್ನು ಕಟ್ಟಿ ಭಯವನ್ನು ಹೋಗಲಾಡಿಸುವ ರೀತಿಯನ್ನು ಕೆಲವರಿಗೆ ನಮ್ಮ ಗುರು ಗುಹೇಶ್ವರನು ತನ್ನ ಲೀಲೆಯಲ್ಲಿ ಬೋಧಿಸುವನು.
ಬಿಂದುವೇ ರಸದೌಷಧಿಯೇ ನಿಷ್ಪಂದ ವಾಯು ಮನಸ್ಸು ಮೂಷಿಕೆ ಸಂದ ಮಣಿಪೂರಕವೇ ಕಿಚ್ಚುನ್ಮನಿಯೇ ರಸಪುಟಿಕೆ ಮುಂದೆ ರುದ್ರೇಶ್ವರ ಸದಾಶಿವರಿಂದ ಮೀರಿದ ಸುಖವೇ ಸಿದ್ಧಿಗಳೆಂದು ನಿಯಮಿಸಿ ಕೆಲರನಾ ಪ್ರಭು ಸಿದ್ಧರೆನಿಸಿದನು.
ಬದುಕಿನ ರಸಸಿದ್ಧಿಯನ್ನು ಚೆನ್ನಾಗಿ ಅರಿಯದೆ ಅತ್ಯಾಸಕ್ತಿಯ ರೀತಿಯಲ್ಲಿ ಸತ್ತು ಹುಟ್ಟುವ ಪಶುಗಳಿಗೆ ಗುರುಗುಹೇಶ್ವರನು ತನ್ನ ಲೀಲೆಯಲ್ಲಿ ಬೋಧಿಸಿದ ನಂತರ ಬಿಂದುವೇ ರಸವು, ಅಲುಗದ ವಾಯುವೇ ಔಷಧ, ಮನಸ್ಸೇ ಲೋಹಗಳನ್ನು ಕರಗಿಸುವ ಮೂಸೆ, ಪ್ರಖ್ಯಾತವಾದ ಮಣಿಪೂರಕ ಚಕ್ರವೇ ಅಗ್ನಿ, ವಿಷಯ ವ್ಯಾಮೋಹವಿಲ್ಲದವನೇ ರಸಗುಟಿಕೆ, ಮುಂದೆ ರುದ್ರ ಈಶ್ವರ ಸದಾಶಿವರನ್ನು ಮೀರಿದ ಸುಖವೇ ಸಿದ್ಧಿಗಳು ಎಂದು ಕೆಲವರನ್ನು ಆ ಪ್ರಭುವು ನಿಯಮಿಸಿ ಅವರನ್ನು ಸಿದ್ಧರೆನಿಸಿದನು.